ಇದು ನಮ್ಗೆ ಅಳಿವು ಉಳಿವಿನ ಪ್ರಶ್ನೆ ಇದು. ಆದ್ರೆ ಒಂದು 70% ಜಯದ ಹಾದಿಯಲ್ಲಿದ್ದೀವಿ. ಇಲ್ಲ ಅಂತಂದ್ರೆ, ಯಾಕಂತಂದ್ರೆ ಈ ತರ ಆಗ್ತಾ ಇದೆ ಅಂತಂದ್ರೆ, ಇದು ಸಣ್ಣ ಅಮೌಂಟ್ ಅಲ್ಲ. ಸುಮಾರು ಒಂದು 5,000ರಿಂದ 5,500 ಕೋಟಿ ಒಂದು ತಿಂಗಳಿಗೇನೆ ಖರ್ಚಾಗುತ್ತೆ. ಏನು ನಮ್ಮ ಬೇಡಿಕೆ, ನಮ್ಮ ನಾಯಕರು ಬೇಡಿಕೆ ಇಟ್ಟಿದಾರಲ್ಲ, 7,000-7,500 DA medical benefits ಅಂತ ಅನ್ನೋದು 5,000ರಿಂದ 5,500 ಕೋಟಿ ಒಂದು ತಿಂಗಳಿಗಂದ್ರೆ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ? ಸಣ್ಣ ಅಮೌಂಟ್ ಅಲ್ಲ ಅವರು ಸ್ಯಾಂಕ್ಷನ್ ಮಾಡೋಕ್ಕೂ. ಇದಕ್ಕೆ ಏನಿದ್ರು ವಯಸ್ಸಾಗಿದೆಯಲ್ಲ, ಮುದುಕರು ಇವರು, ಏನೋ ಬರ್ತಾರೆ, 10 ಜನ ಬರ್ತಾರೆ, ನೂರಾರು ಜನ ಬರ್ತಾರೆ, ಒಂದು 2-3 ಗಂಟೆ ಇರ್ತಾರೆ, ಜೈಕಾರ ಹಾಕ್ತಾರೆ, ಬಿದ್ದೋಗ್ತಾರೆ, ಹೊರಟೋಗ್ತಾರೆ ಅನ್ನುವ ಮನೋಭಾವ ಅವರಲ್ಲಿದೆ. ಅದನ್ನು ನಾವು ಖಂಡಿಸ್ಬೇಕಾಗತ್ತೆ ಸ್ನೇಹಿತರೆ. ಏನೇ ಆದ್ರೂ ಕೂಡ ನಾವು 60 ವರ್ಷ ಮೇಲ್ಪಟ್ಟವರು, ನಾವು ಮುದುಕರಲ್ಲ, ನಿಮ್ಮ ಯುವಕರಿಗಿಂತ ಮುಂದೆ ಇದ್ದೀವಿ ಅನ್ನೋದು ತೋರಿಸ್ಕೊಡ್ಬೇಕಂದ್ರೆ ಹೋರಾಟದ ಮುಖಾಂತರ ಒಂದೇ ತೋರಿಸ್ಬೇಕನ್ನೋ ಮಾರ್ಗ ಇದೆ. ದಯವಿಟ್ಟು ಯಾರು ನಿರಾಶರಾಗಬೇಡಿ. ನಿನ್ನೆ ಎಲ್ಲ ಮೊನ್ನೆ CBT meeting ಅಲ್ಲಿ ಕೂಡ ಅದರ ಬಗ್ಗೆ ನಮ್ಮ ರಾಷ್ಟ್ರೀಯ ನಾಯಕ ಅಧ್ಯಕ್ಷರಾದಂತಹ NAC ಅಧ್ಯಕ್ಷರಾದಂತಹ ಕಮಾಂಡರ್ ಅಶೋಕ್ ರಾವತ್ ರವರು ಅದ್ರ ಮುಖಾಂತರ ಸವಿಸ್ತಾರವಾಗಿ ಯೂಟ್ಯೂಬ್ ಇದರಲ್ಲಿ ಮಾತಾಡಿದ್ದಾರೆ. ತಾವೆಲ್ಲ ಕೇಳಿಸ್ಕೊಂಡಿರ್ಬೋದು. ಯಾವುದೇ ಪರಿಸ್ಥಿತಿಯಲ್ಲಿ ಏನು ಆಶ್ವಾಸನೆ ಕೊಟ್ಟಿದ್ದೀವಿ ನಿವೃತ್ತರಿಗೆ, EPS95 ನಿವೃತ್ತರಿಗೆ, ಆ ಪೆನ್ಷನ್ ಕೊಡುವವರೆಗೂ ನಾವು ಡೆಲ್ಲಿ ಬಿಟ್ಟು ಕದಲಲ್ಲ, ಈ ಹೋರಾಟದಿಂದ ಹಿಂದೆ ಸರಿಯಲ್ಲ ಅಂತಂದ್ಬಿಟ್ಟು ಶಪಥ ಮಾಡಿದ್ದಾರೆ. ಅವರು ಕೂಡ 75-80 ವರ್ಷ ಮೇಲ್ಪಟ್ಟವರು. ನಾವು ಯೋಚನೆ ಮಾಡಬೇಕು. ಯಾಕಂದ್ರೆ ಅವರು ಬೇರೆ ವಿಧದಲ್ಲಿ ಯೋಚನೆ ಮಾಡೋರಾದ್ರೆ ಯಾವತ್ತೋ ಹಿಂದಕ್ಕೆ ಹೋಗ್ತಿದ್ರು. ಈಗ ಹೆಂಡತಿ ಮಕ್ಕಳನ್ನ ಬಿಟ್ಟು ತಿಂಗಳಾನುಗಟ್ಲೆ ಸುಪ್ರೀಂ ಕೋರ್ಟು, ಅಲ್ಲಿ ಅಸೆಂಬ್ಲಿ, ಪಾರ್ಲಿಮೆಂಟ್ ಹತ್ರ ಯಾರಾದ್ರು ಮಿನಿಸ್ಟರ್ಗಳಿದ್ರೆ ಅಥವಾ MPಗಳಿದ್ರೆ ಅವ್ರಿಗೆ ಅನುಕೂಲ ಇರ್ತಕ್ಕಂಥವ್ರನ್ನ ಅವ್ರು ಗೊತ್ತಿರೋರ ಮುಖಾಂತರ ಫೋರ್ಸ್ ಮಾಡ್ತಾ ಇದ್ದಾರೆ, ಪ್ರತಿ ಮೀಟಿಂಗ್ಗಳಲ್ಲೂ ಅಟೆಂಡ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಮ್ಮೆಲ್ಲರಿಗೋಸ್ಕರ. ಇದರಲ್ಲಿ ನಮ್ಮ KSRTC ಅವರು ಒಂದೇ ಅಲ್ಲ, ದೇಶದಾದ್ಯಂತ ಲಕ್ಷಾಂತರ ಜನ ಇದ್ದಾರೆ. ಅವ್ರ ಪಾಲ್ಗೆ ಒಂದು ವರದಾನವಾಗಿ ಏನಾದ್ರೂ ಒಂದು ಮಾಡಬೇಕು ಅನ್ನುವ ದೃಷ್ಟಿಯಿಂದ ಆ ನಾಯಕರು ಹಗಲಿರುಳು ಕೆಲಸ ಮಾಡ್ತಾ ಇದ್ದಾರೆ. ತಾವ್ಯಾರು ಬೇಜಾರು ಪಡ್ಕೋಬೇಡಿ, ನಿರಾಶರಾಗಬೇಡಿ. ಇನ್ನು ಅವಕಾಶಗಳು ಸಾಕಷ್ಟಿದಾವೆ. ಏನಂತಂದ್ರೆ ಈ ಮನವಿ ಪತ್ರಗಳು ಕೊಡೋದು, MPಗಳ ಮನೆಗಳ ಮುಂದೆ ಹೋಗಿ ನಾವು ಮನವಿ ಪತ್ರ ಕೊಡೋದು, ಕೈ ಮುಗಿದು ಅವೆಲ್ಲ ಮಾಡಿದೀವಿ, ಎರಡೇ ಸಾರಿ ಮಾಡಿದೀವಿ. ಆದ್ರೆ ಏನು ಪ್ರಯೋಜನ ಇಲ್ಲ. 28 ಜನ ನಮ್ಮ ಲೋಕಸಭಾ ಸದಸ್ಯರಿಗೆ ಎಲ್ಲಾ ಕಾನ್ಸ್ಟಿಟ್ಯೂನ್ಸಿ ಹೋಗಿ ಎರಡೆರಡು ಸಾರಿ ಮನವಿ ಕೊಟ್ಟಿದ್ವಿ. ನಾವು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ 2 ಸಾರಿ ಕೊಟ್ಟಿದ್ದೀವಿ. ಇರ್ಲಿ, ಎಲ್ಲ ಮನವಿ ಕೊಟ್ಟಿದೀವಿ. ಏನು ಕಷ್ಟ ಸುಖಗಳಿದಾವೆ ಅಂತ ಕ್ಲೀನ್ ಆಗಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ವಿಷಯ ಎಲ್ಲ ಮನದ ಮಾಡಿದೀವಿ. ಅವರಿಗೆ ನಮ್ಮ ಪೆನ್ಷನ್ ಇಲ್ಲ ಕೊಡಲ್ಲ ಅನ್ನೋದೇ ಗೊತ್ತಿಲ್ವಂತೆ.
ಇನ್ನೊಬ್ರು ಅದಕ್ಕೆ ಸಂಬಂಧಿಸಿದ ಮಿನಿಸ್ಟರ್ ಒಬ್ರು ಇದ್ರು, ಅವ್ರ ಕಡೆನೂ ಹೋಗಿದ್ವಿ. ಅವ್ರಿಗೂ ಅವ್ರು ಹಂಗೆ ಅಂದ್ರು, ನಮ್ಗೆ ಹೌದಾ ನಿಮ್ಗೆ ಪೆನ್ಷನ್ ಇಲ್ವಾ, 1000, 1500, 2000 ಅಂತಂದ್ರು ರಾಜ್ಯದ ಮಂತ್ರಿಗಳು. ಇರ್ಲಿ, ಅವ್ರ ಹೆಸರೇನು ಬೇಡ. ಈ ತರ ಇದೆ ಪೊಸಿಷನ್. ಆದ್ರೂ ಕೂಡ ನಾವು ಸಂಸತ್ತಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹಿಂಗಂದ್ರು. ನಾವು ಒಂದು 15 ಜನ ಹೋಗಿದ್ವಿ ನಮ್ಮ ಎದುರುಗಡೆ ತೋರ್ಸ್ಕೊಳಕ್ಕೆ. ಆದ್ರೆ 2 ಸಾರಿ ಪಾರ್ಲಿಮೆಂಟ್ ಅಲ್ಲಿ ಇದಾಯ್ತಲ್ಲ, ಆದ್ರ ವಿಷಯನೇ ಪ್ರಸ್ತಾಪಕ್ಕೆ ಬರ್ಲಿಲ್ಲ. ಯಾಕೆ ಇವ್ರಿಗೆ ಏನ್ ಬಂದಿದೆ? ಅರೆ ಬೇರೆ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಎಲ್ಲ ಬೇಜಾರು ಬರ್ಕಂತೀರಾ, ಅಷ್ಟು ಕೋಪ ಬರ್ತದೆ ಅಲ್ಲ. ಇರ್ಲಿ ಇರ್ಲಿ, ಅವರಿಗೆ ನಮಗೆ ಸಹಾಯ ಮಾಡುವುದರಿಂದ ಅವ್ರಿಗೆ ಬರ್ತಕ್ಕಂಥ ಲಾಸ್ ಏನು? ಏನ್ ಲಾಸ್? ಅವ್ರೆ ಅವ್ರ ಕೈಯಿಂದ ಕೊಡ್ತಾ ಇದಾರ, ಅವ್ರ ಖಜಾನಿಂದ ಏನೋ ಕೊಡ್ತಾ ಇದಾರ? ನಮ್ಮ ದುಡ್ಡು ಪಿಂಚಣಿ ದೇಹಿ ಅಂತ ಭಿಕ್ಷೆ ಅಲ್ಲ, ನಮ್ಮ ರೈಟ್ಸ್ ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ನಮ್ಮ ಹಕ್ಕು, ಪಿಂಚಣಿದಾರರ ಹಕ್ಕು ಪಿಂಚಣಿ ಕೇಳೋದು ಅಂತ ಅನ್ನೋದು ಸುಪ್ರೀಂ ಕೋರ್ಟ್ ಆದೇಶನೇ ಇದೆ. ಸುಪ್ರೀಂ ಕೋರ್ಟ್ ಆದೇಶನೂ ಒಂದ್ ಕಡೆ ಇಟ್ಕೊಂಡು ಇವ್ರನ್ನ ಹೋಗಿ ಮನವಿ ಪತ್ರ ಕೊಟ್ಟು, ಮನವಿ ಪತ್ರ ಕೊಟ್ಟು ಕೈ ಮುಗಿದು ಎಲ್ಲಾ ವಿಷಯಗಳು ಹೇಳ್ಕೊಂತ ಬಂದ್ರು ಕೂಡ ನಮ್ಮ ಇದು ಡೆಲ್ಲಿ ಮಟ್ಟದಲ್ಲಿ ಡೆಲ್ಲಿಗೆ ಹೋಗಿ ತಲುಪ್ತಾ ಇದಾವೆ ಹೊರತು ಅದು ಈಚೆಗೆ ಬರ್ತಾ ಇಲ್ಲ. ಸಂಬಂಧಿಸಿದವರ ಹತ್ರ ಕೂತ್ಕೊಂಡು ಅದನ್ನ ಆ ಪೆನ್ಷನ್ ಬಗ್ಗೆ ಹೆಚ್ಚಿಗೆ ಮಾತಾಡಲು ನಡೀತಾ ಇಲ್ಲ. ಅಲ್ಲಿ ನಡೀತಾ ಇದೆ, ನಮ್ಮ ನಾಯಕರು ಹೋದಾಗ ಅಲ್ಲಿ ನಡೀತದೆ, ಆಮೇಲೆ ಅಲ್ಲಿಗೆ ಫುಲ್ ಸ್ಟಾಪ್ ಆಗ್ತಾ ಇದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರಾದಂಥ ನಂಜುಂಡಗೌಡರು ಹೇಳ್ದಂಗೆ ಈ ತಿಂಗಳು ಒಂದೇ ಒಂದು ತಿಂಗಳು ಸ್ನೇಹಿತರೆ, ಮಾರ್ಚ್ ಒಂದು ತಿಂಗಳು, ಮುಂದಿನ ಏಪ್ರಿಲ್ 4ನೇ ತಾರೀಕುವರೆಗೂ ಅವರಿಗೆ, ಯಾರಿಗೆ, ನಮ್ಮ EPF commissioner ಆಗ್ಲಿ, ಅದಕ್ಕೆ ಸಂಬಂಧಿಸಿದ ಮಂತ್ರಿ ಮಹೋದಯರು ಮುನ್ಸೂಪ್ ಮಾಡಿ ಅವ್ರಿಗಾಗ್ಲಿ, ಈ ಮುಖಾಂತರ ನಾವು ಒತ್ತಾಯ ಮಾಡೋದೇನಂತಂದ್ರೆ ಮುಂದಿನ ತಿಂಗಳು 4ನೇ ತಾರೀಕುವರೆಗೂ ಟೈಮ್ ಕೊಡೋಣ. ಈಗ 10ನೇ ತಾರೀಕಿಂದ ಬಜೆಟ್ ಎರಡನೇ ಅವಧಿಗೆ ಸ್ಟಾರ್ಟ್ ಆಗ್ತಾ ಇದೆ, ಏಪ್ರಿಲ್ 4ನೇ ತಾರೀಕುವರೆಗೂ ನಡೀತದೆ. ಅದರಲ್ಲಿ ಏನೋ ನಾವು ಮಾಡ್ತೀವಿ ಅಂತ ಅಂದ್ಬಿಟ್ಟು ಆಶ್ವಾಸನೆ ಕೊಟ್ಟವರೆ. 3 ದಿವಸ ಹಿಂದೆ ಕೂಡ ಕಮಾಂಡರ್ ಅಶೋಕ್ ರಾವತ್ ಅವರ ಟೀಮ್ಗೆ ಅವ್ರ ಆಶ್ವಾಸನೆ ಕೊಟ್ಟಿದ್ದಾರೆ, ನೀವೇನು ಆತಂಕ ಪಡಬೇಡಿ, ನಮ್ಮ ಮನಸ್ಸಲ್ಲಿದೆ, 10ನೇ ತಾರೀಕು ಮೇಲೆ ಅಧಿವೇಶನ ಸ್ಟಾರ್ಟ್ ಆಗುತ್ತೆ, ಅದರಲ್ಲಿ ಚರ್ಚೆ ಮಾಡಿ ಸಾಧ್ಯವಾದಷ್ಟು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಅದಕ್ಕೋಸ್ಕರ ಏಪ್ರಿಲ್ 4ನೇ ತಾರೀಕುವರೆಗೂ ನೋಡೋಣ. ಏಪ್ರಿಲ್ 4ವರೆಗೂ ನೋಡೋದೇ ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಇತ್ತು. ಯಾಕಂದ್ರೆ ಈಗಲೇ ಲೇಟ್ ಮಾಡಿದೀರಾ, ಸಾಕಷ್ಟು ಹೋರಾಟಗಳನ್ನ ಮುಂದೆ ಹೋಗಿರ್ತಕ್ಕಂಥ ಹೋರಾಟಗಳನ್ನ ಅಲ್ಲೇ ಬಂದು ಅವ್ರು ಆ ಮಾತು ಈ ಮಾತು ಹೇಳ್ಬಿಟ್ಟು ಸಬೂಬು ಹೇಳ್ಬಿಟ್ಟು ಅದನ್ನ ನಿಲ್ಲಿಸಿದ್ದಾರೆ. ಅದು ನಮ್ಮ ನಾಯಕರ ತಪ್ಪಲ್ಲ. ಯಾಕಂದ್ರೆ ಮಿನಿಸ್ಟರ್ಗಳು ಬಂದು ಅಲ್ಲಿ ಮಾತಾಡಿದ ಮೇಲೆ ನಿಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ನಾವು, ನೀವು ಉಗ್ರವಾದ ಹೋರಾಟ, ಉಪವಾಸ ಸತ್ಯಾಗ್ರಹ ಇಂಥವು ಮಾಡಬೇಡಿ, ಆರೋಗ್ಯ ದೃಷ್ಟಿಯಿಂದ ಅಂತ ಸಾವಧಾನವಾಗಿ ಹೇಳಿದ ಮೇಲೆ ಯಾರೇ ಆಗ್ಲಿ ಒಪ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಅವಕಾಶ, ಸಾಕಷ್ಟು ಅವಕಾಶಗಳು ಕೊಟ್ಟಿದ್ದಾರೆ. ಈ ಮುಖಾಂತರ NAS ನಾಯಕರಾಗ್ಲಿ, ರಾಜ್ಯದ ನಾಯಕರಾಗ್ಲಿ, ಏಪ್ರಿಲ್ 4ರ ಮೇಲೆ, 4 ಒಳಗಡೆ ಏನಾದರೂ ನಮ್ಮದೇನಾದ್ರು ಇತ್ಯರ್ಥ ಆದ್ರೆ ಪರವಾಗಿಲ್ಲ, ಜೈಕಾರಕ್ಕೆ ಹೋಗೋಣ ಅವ್ರಿಗೆ. ಆಗ್ಲಿಲ್ಲ ಅಂತಂದ್ರೆ ಮುಂದಿನ ಹೋರಾಟ ಜಾಸ್ತಿ ಟೈಮ್ ಕೊಡಬಾರ್ದು. ಎಲ್ಲಾ PF ಕಚೇರಿಗಳ ಹತ್ರ ಆಗ್ಲಿ, ನಿರಾಹಾರ ದೀಕ್ಷೆ ಆಗ್ಲಿ, ಉಪವಾಸ ಸತ್ಯಾಗ್ರಹ ಆಗ್ಲಿ, ಅಥವಾ ಪಿಕೆಟಿಂಗ್ ಆಗ್ಲಿ, ಒಳಗಡೆ ಬಿಡಲ್ಲ, ಒಳಗಡೆ ಹೋಗೋಣ ಹೊರಗಡೆ ಬಿಡಲ್ಲ. ನಾವು ಬೇಕಾಗಿರೋದು PF office ತಾನೆ.